ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಹೊಸ ಸ್ಕಾಲರ್ಶಿಪ್ ಬಗ್ಗೆ ತಗೊಂಬಂದಿನಿ ಫ್ರೆಂಡ್ಸ್. ಆ ಸ್ಕಾಲರ್ಶಿಪ್ ಯಾವುದು ಅಂತಂದರೆ, ಶಿಕ್ಷಣ ಇಲಾಖೆಯನ್ನೇ ಹೊರಡಿಸಿರ್ತಕ್ಕಂಥ ಒಂದು ಸ್ಕಾಲರ್ಶಿಪ್. ಯಾವತ್ತು ಲಾಸ್ಟ್ ಡೇಟು, ಕ್ವಾಲಿಫಿಕೇಷನ್ಸ್ ಏನು, ಯಾವ್ಯಾವ ಹಂತದಲ್ಲಿ ಎಷ್ಟೆಷ್ಟು ಅಮೌಂಟನ್ನು ಹಾಕ್ತಾರೆ, ಯಾವುದೇ ರೀತಿಯ ಫೇಕ್ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಈ ಒಂದು ಸ್ಕಾಲರ್ಶಿಪ್ಗೆ ನೀವು ಇವತ್ತೇನೆ ಅಪ್ಲೈ ಮಾಡಿ. ಈ ಸ್ಕಾಲರ್ಶಿಪ್ ಬಗ್ಗೆ ವಿವರವಾಗಿರ್ತಕ್ಕಂಥ ಮಾಹಿತಿನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ. ಅಂದರೆ ನಾವಿವತ್ತು ತಿಳ್ಕೊಳ್ಳೋಕೆ ಹೊರಟಿರ್ತಕ್ಕಂಥ ಸ್ಕಾಲರ್ಶಿಪ್ ಅಂತಂದರೆ ಪಿ ಎಂ ಉಷಾ. ನೋಡ್ರಿ, ಈ ಪಿ ಎಂ ಉಷಾ ಅಂತಕ್ಕಂಥ ಒಂದು ಸ್ಕಾಲರ್ಶಿಪ್ಪು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಹೊರಡಿಸಿರ್ತಕ್ಕಂಥ ಒಂದು ಸ್ಕಾಲರ್ಶಿಪ್. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಹೊರಡಿಸಿರ್ತಕ್ಕಂಥ ಸ್ಕಾಲರ್ಶಿಪ್ಪು. ನೀವು ಇದನ್ನು ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಬೋದು. ವೆಬ್ಸೈಟ್ ಅಂದ್ರೆ W W dot N S P dot G O dot in ಅಂತಕ್ಕಂಥದ್ದು. ಅಂದ್ರೆ W W dot N S P G O D national national portal scholarship, national N S P, national portal N S P, national portal ಸ್ಕಾಲರ್ಶಿಪ್ನಲ್ಲಿ ನೀವು ಇದ್ರ ಬಗ್ಗೆ ವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳ್ಕೊಳ್ಬೋದು. ನಾನೀಗ ಆ ವೆಬ್ಸೈಟಿಗೆ ಹೋಗಿ ನಾನು ನಿಮಗೆ ವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳ್ಕೊಳ್ತೀವಿ. ಅಥವಾ ನೀವು W W dot scholarship G O dot in dot ಇನ್ನಲ್ಲೂ ಸಹ ನೀವು ತಿಳ್ಕೊಳ್ಬೋದು. ಅಂದರೆ ಇದೇನು ಸರ್, ಎಲ್ಲ ಯೂಟ್ಯೂಬ್ನಲ್ಲಿ ಭಾಳ ಜನ ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿಯನ್ನ ಹೇಳ್ತಾ ಇರ್ತಾರೆ, ಇದು ಫೇಕು ರಿಯಲ್ಲೋ ಹೆಂಗ್ ಸರ್ ನೀವು ಏನನ್ನ ಹೇಳ್ತೀರಾ ಅನ್ನೋದಕ್ಕಿಂತ ಮುಂಚೆ ಅವರೇ ಒಂದು ಹೆಲ್ಪ್ ಲೈನ್ ನಂಬರನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅಂದ್ರೆ ಫಸ್ಟ್ ಹೆಲ್ಪ್ ಲೈನ್ ನಂಬರ್ ನಿಮಗೆ ಕೊಡೋದಕ್ಕಿಂತ ಮುಂಚೆ, ಅಂದ್ರೆ ಇಲ್ಲಿ ದ್ವಿತೀಯ ಪಿ ಯು ಸಿಯಲ್ಲಿ ದ್ವಿತೀಯ ಪಿ ಯು ಸಿಯಲ್ಲಿ ಏಯ್ಟಿ ಪರ್ಸೆಂಟ್ ಅನ್ನ ಪಡ್ಕೊಂಡಿರತಕ್ಕಂಥದ್ದು ಆಗ್ಬೋದು. B A, B S C, B Com, B A, B S C, B Com ಮತ್ತೆ ಈಕ್ವಲ್ ಟು ಡಿಗ್ರಿ ಏನೇನು ಬರ್ತಾವೋ ನೀವೆಲ್ಲರೂ ಸಹ ಅರ್ಜಿಯನ್ನ ಹಾಕಬಹುದು. ಅಂದ್ರೆ ಇಲ್ಲಿ ಮೊದಲ ವರ್ಷದಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಇಲ್ಲಿ ಯಾವ ಹಂತದಲ್ಲಿ ಸ್ಕಾಲರ್ಶಿಪ್ ಎಷ್ಟೆಷ್ಟು ಬರುತ್ತೆ ಅಂದ್ರೆ, ಫಸ್ಟ್ನೇ ವರ್ಷದಲ್ಲಿ ಹನ್ನೆರಡು ಸಾವಿರ ರೂಪಾಯಿಯನ್ನ ಸ್ಕಾಲರ್ಶಿಪ್ ಹಾಕ್ತಾರೆ. ಫಸ್ಟ್ ಫಸ್ಟ್ನೇ ವರ್ಷದಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಅನ್ನ ಹಾಕ್ತಾರೆ ಮೊದಲೇ ಫಸ್ಟ್ನೇ ವರ್ಷದಲ್ಲಿ. ನಂತರ ಅಂದ್ರೆ ಈ ಸ್ಕಾಲರ್ಶಿಪ್ಗೆ ಸೆಲೆಕ್ಟ್ ಆದಂಥವ್ರಿಗೆ first year P U C, second P U ಸಿಯಲ್ಲಿ ಹನ್ನೆರಡು ಹನ್ನೆರಡು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಬರುತ್ತೆ. ನಂತರ ಮೂರು ವರ್ಷದಲ್ಲಿ ನಂತರ ಮೂರು ವರ್ಷದಲ್ಲಿ ವರ್ಷಕ್ಕೆ ವರ್ಷಕ್ಕೆ ಇಪ್ಪತ್ತು ಸಾವಿರ ಸ್ಕಾಲರ್ಶಿಪ್ ಬರುತ್ತೆ ಫ್ರೆಂಡ್ಸ್. ಇದು ಮೆರಿಟ್ ಆಧಾರದ ಮೇಲೆ ನಿಮಗೆ ಸೆಲೆಕ್ಟ್ ಆಗಿರ್ತಕ್ಕಂಥದ್ದು. ಮೆರಿಟ್ ಆಧಾರದ ಮೇಲೆ ಸೆಲೆಕ್ಟ್ ಅನ್ನು ಮಾಡ್ತಾರೆ. ಏಯ್ಟಿ ಪರ್ಸೆಂಟ್ ಯಾರು ಇರ್ತೀರೋ ಅವರೆಲ್ಲರೂ ಸಹ ಸ್ಕಾಲರ್ಶಿಪ್ಗೆ ನೀವು ಅಪ್ಲೈಯನ್ನ ಮಾಡ್ಬೋದು ಅಲ್ವಾ? ಅಪ್ಲೈ ಮಾಡೋದನ್ನ ಹೆಂಗೆ ಅನ್ನೋದನ್ನು ಸಹ ನಾವು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫಸ್ಟ್ ನಿಮಗೆ ಅದರ ಯಾರ್ಯಾರು ಕ್ವಾಲಿಫೈಡ್ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದ್ರೆ ನಿಮಗೆ P M P M Usha scholarship ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂದ್ರೆ ಅವ್ರದ್ದು ಕಸ್ಟಮರ್ ಕೇರ್ ನಮ್ಮ ನಂಬರ್ ಕೊಟ್ಟಿದ್ದಾರೆ ಅವ್ರದ್ದೊಂದು ಝೀರೋ ಏಟ್ ಝೀರೋ. ನೋಡಿ ಫ್ರೆಂಡ್ಸ್, ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು, two double three double one three three zero. ನೋಡ್ರಿ, zero eight zero two double three double one double three zero. ಈ ನಂಬರ್ಗೆ ಪಿ ಎಂ ಉಷಾ ಅಂತಕ್ಕಂತಹ ಉಷಾ ಪಿ ಎಂ ಉಷಾ ಅಂತಕ್ಕಂಥ ಒಂದು ಸ್ಕಾಲರ್ಶಿಪ್ ಬಗ್ಗೆ ನೀವು ತಿಳ್ಕೊಳ್ಬಹುದು. ಇದನ್ನ ನೀವು ಕಂಪ್ಯೂಟರ್ ಹಾಕಿದ ಮೇಲೆ ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ಎನ್ ಎಸ್ ಪಿ ಅಂತ ಹೇಳ್ಬಿಟ್ಟು ಒಂದು ಆ್ಯಪ್ ಬರುತ್ತೆ ಫ್ರೆಂಡ್ಸ್ ಇಲ್ಲಿ. ಅಂದ್ರೆ ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ಎನ್ ಎಸ್ ಪಿ ಅಂತ ಒಂದು ಆ್ಯಪ್ ಬರುತ್ತೆ. ಆ ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡಿಕೊಂಡು ಅಲ್ಲಿ ನೀವು ಫೇಸ್ ಅಥೆಂಟಿಕೇಶನ್ ಅನ್ನ ಮಾಡಬೇಕು. ಕಂಪ್ಯೂಟರ್ ನಾನು ಈ ಹಾಕೋದನ್ನ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಅದು ರಿಜಿಸ್ಟ್ರೇಷನ್ ಆದ್ಮೇಲೆ ನೀವು ಎನ್ ಎಸ್ ಪಿ ಅಂತ ಇದು ಪ್ಲೇ ಸ್ಟೋರ್ಗೆ ಹೋಗಿ ಎನ್ ಎಸ್ ಪಿ ಅಂತಕ್ಕಂಥದ್ದನ್ನ ಲಾಗಿನ್ ಆಗಿ ಅಲ್ಲಿ ಪಾಸ್ವರ್ಡ್ ಅನ್ನ ಹಾಕಿ ನಿಮ್ದು ಫೇಸ್ ಅಥೆಂಟಿಕೇಶನ್ ಅನ್ನ ಮಾಡಬೇಕು. ಫೇಸ್ ಅಥೆಂಟಿಕೇಶನ್ ಅನ್ನ ಮಾಡಿದ ಮೇಲೆ ಮತ್ತೆ ನಿಮ್ಮ ಶಾಲಾ ಲಾಗಿನ್ ಹೋಗ್ಬಿಟ್ಟು ಮಾಸ್ಟರ್ ಹತ್ರನೂ ಸಹ ನೀವು ಅಥೆಂಟಿಕೇಶನ್ ಮಾಡಿಸಿದ್ರೆ ನಿಮಗೆ ಅಂದ್ರೆ first P U second P U ಸಿಲಿ ಹನ್ನೆರಡು ಸಾವಿರ. ಇವರು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಬಂದ ಮೇಲೆ ಮತ್ತೆ first B A, second B A ಮತ್ತೆ ಥರ್ಡ್ ಬಿ ಎ ಅಂತಕ್ಕಂಥವ್ರಿಗೆ ಇಪ್ಪತ್ತು ಸಾವಿರ ಸ್ಕಾಲರ್ ಬರುತ್ತೆ. ಹಾಗಾಗಿ ಯಾರೋ ಪಾಪ ಬಹಳಷ್ಟು ಜನ ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ಅನ್ನು ನಂಬ್ಕೊಂಡು ಓದ್ ಓದ್ತಾ ಇರ್ತೀರ. ಹಾಗಾಗಿ ದಯಮಾಡಿ ಪಿ ಎಂ ಉಷಾ ಅಂತಕ್ಕಂಥ ಒಂದು ಸ್ಕಾಲರ್ಶಿಪ್ ಅನ್ನ ನೀವು ಹಾಕಿ. ಆದಷ್ಟು ಮಟ್ಟಿಗೆ ನಮ್ಮ ಕನಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಈಗ ಆ ಸ್ಕಾಲರ್ಶಿಪ್ ಅನ್ನ ಯಾವ ರೀತಿ ಹಾಕೋದು ಅನ್ನೋದನ್ನ ನಾವೀಗ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಪಿ ಎಂ ಉಷಾ ಸ್ಕಾಲರ್ಶಿಪ್ ಯೋಜನೆಯನ್ನು ಯಾವ ರೀತಿ ಹಾಕೋದು ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. ಶಿಕ್ಷಣ ಇಲಾಖೆಯಿಂದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ. ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದವರು ಮತ್ತು ಮೂರು ವರ್ಷ ಪದವಿ ವ್ಯಾಸಂಗ ಮಾಡಲಿಚ್ಛಿರುವ ವಿದ್ಯಾರ್ಥಿಗಳಿಗೆ ಕೇಂದ್ರದಿಂದ ಉನ್ನತ ಶಿಕ್ಷಣ ಇಲಾಖೆಯಿಂದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಆಹ್ವಾನಿಸಿದೆ. ನೋಡಿ ಫ್ರೆಂಡ್ಸ್, ನಾವು ಯಾವುದೇ ರೀತಿಯ ಸುಳ್ಳು ಮಾಹಿತಿಯನ್ನು ಹೇಳ್ತಾ ಇಲ್ಲ.
ಪಿಎಂ ಉಷಾ ಹೆಸರಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಅರ್ಜಿಯನ್ನು ಕರೆದಿದ್ದಾರೆ. ಅಲ್ಲಿ ವೆಬ್ಸೈಟು ಸಹ ಇದೆ, ನಿಮಗೆ ವಿವರವಾಗಿರ್ತಕ್ಕಂಥ ಮಾಹಿತಿ ತಿಳಿಸಿದ್ದೀನಿ. ಅದು ಅರ್ಜಿಯನ್ನು ಯಾವ ರೀತಿ ಹಾಕೋದು ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಎನ್ ಎಸ್ ಪಿ ಅಂತ ನೀವು ಟೈಪ್ ಮಾಡಿದ್ರೆ ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲ್ ಅನ್ನತಕ್ಕಂಥದ್ದನ್ನು ಓಪನ್ ಆಗುತ್ತೆ. ಇಲ್ಲಿ ಮೂರು ಹಂತದಲ್ಲಿ ಕೊಟ್ಟಿದ್ದಾರೆ. ಸ್ಟೂಡೆಂಟ್ ಅಂತ ಕೊಟ್ಟಿದ್ದಾರೆ, ಇನ್ಸ್ಟಿಟ್ಯೂಷನ್ಸ್ ನೋಡಿ ಫ್ರೆಂಡ್ಸ್, ಇದು ಇನ್ಸ್ ನೀವು ಕಂಪ್ಯೂಟ್ರಲ್ಲಿ ಅಪ್ಲೈ ಮಾಡಿದ ಮೇಲೆ ಇನ್ಸ್ಟಿಟ್ಯೂಷನ್ಸಲ್ಲೂ ಅಪ್ಲೈ ಆಗಬೇಕು, ಆಮೇಲೆ ಅದು ಆಫೀಸಲ್ಲಿ ಓಕೆ ಆಗುತ್ತೆ ಫ್ರೆಂಡ್ಸ್. ನಾನೀಗ ಸ್ಟೂಡೆಂಟ್ಸನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ಈ ವಿಡಿಯೋದ ಪ್ರಾರಂಭಿಕ ಹಂತದಲ್ಲಿ ಬಂದು ನೋಡಿ, ಪ್ಲೇಸ್ಟೋರಿಗೆ ಹೋಗಿ ಎನ್ ಎಸ್ ಪಿಯಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋದ್ರಿಂದ ಸ್ಟಾರ್ಟಿಂಗಲ್ಲೇ ನಾನು ಅದೊಂದು ಇಮೇಜ್ ಹಾಕಿದ್ದೀನಿ. ಅದು ಅಪ್ಲೈ ಮಾಡಿದ ಮೇಲೆ ಬರತಕ್ಕಂಥ ಒಂದು ಇಮೇಜ್ ಫ್ರೆಂಡ್ಸ್. ಅದು ಸ್ಟಾರ್ಟಿಂಗಲ್ಲಿ ಹಾಕಿದ್ದೀನಿ ನೋಡಿ, ಪ್ಲೇಸ್ಟೋರಿಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳ್ರಿಂದ ಈ ವಿಡಿಯೋದ ಸ್ಟಾರ್ಟಿಂಗಲ್ಲಿ ಬರುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಈ ರೀತಿ ಒಂದು ಇಂಟರ್ಫೇಸನ್ನು ಓಪನ್ ಆಗುತ್ತೆ ಎನ್ ಎಸ್ ಪಿ ಅಂತಕ್ಕಂಥದ್ದು. ಇಲ್ಲಿ ಹೋಗಿ ಅಪ್ಲೈ ಫಾರ್ ಸ್ಕಾಲರ್ಶಿಪ್ ಅಲ್ಲಿ ನೀವು ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಅವಾಗ ಡೀಟೇಲ್ಸ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಈಗ ನೋಡು, ನಾನೀಗ ಅಪ್ಲೈ ಫಾರ್ ಸ್ಕಾಲರ್ಶಿಪ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾವುದೇ ರೀತಿಯ ಹೊಸ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತಪ್ಪದೇ ನಿಮಗೆ ಹೊಸ ಹೊಸ ಮಾಹಿತಿಗಳನ್ನು ತಲುಪಿಸ್ತಾ ಇರ್ತೀವಿ. ಇಲ್ಲಿ ಈಗ ಲಾಗಿನ್ ತೋರಿಸ್ತಿದೆ, ನಾವು ರಿಜಿಸ್ಟರ್ ಮಾಡೋಣ ರೀ. ಫಸ್ಟು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ ಕಂಟಿನ್ಯೂ ಕೊಟ್ಟಿದ್ದೇನೆ. ಕಂಟಿನ್ಯೂ ಕ್ಲಿಕ್ ಮಾಡಿದ ಮೇಲೆ ಈಗ ನಾನು ಫ್ರೆಂಡ್ಸ್ ಪೂರ್ತಿ ವಿಡಿಯೋ ಫಿಲ್ ಮಾಡಿ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ನಮ್ಮ ಹತ್ರ ಯಾರೂ ಕಸ್ಟಮರ್ಸ್ ಇನ್ನೂ ಸ್ಟೂಡೆಂಟ್ಸ್ಗಳು ಬಂದಿಲ್ಲ. ನಾನು ಹಾಗಾಗಿ ಸ್ವಲ್ಪ ಬೇಸಿಕ್ ತೋರಿಸ್ಕೊಡ್ತೀನಿ, ಮಿಕ್ಕಿದ್ದು ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಭಾಳ ಈಸಿ ಇದೆ, ಹಾಗಾಗಿ ನೀವು ಮಾಡ್ಕೊಳ್ಳಿ. ಇಲ್ಲಿ ಗೈಡ್ಲೈನ್ಸ್ ಇದೆ, registration mobile number, E K Y C finished, ಇಷ್ಟೇ ಸ್ಟೆಪ್ ಇರೋದು ಫ್ರೆಂಡ್ಸ್. ಈಗ ಇಲ್ಲಿ ಇದು ಇನ್ಸ್ಟ್ರಕ್ಷನ್ಸ್ ಇದೆ, ಇನ್ಸ್ಟ್ರಕ್ಷನ್ಸನ್ನು ನೀವು ಹತ್ತು ಇನ್ಸ್ಟ್ರಕ್ಷನ್ಸ್ ಇದೆ, ನೀವು ಓದ್ಕೊಳ್ಳಿ. ಇಲ್ಲಿ I agree ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಬಟನನ್ನು ಒತ್ತಿ ಫ್ರೆಂಡ್ಸ್. ಒತ್ತಿದ ಮೇಲೆ ಇಲ್ಲಿ ನೀವು ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ. ಇಲ್ಲಿ ಮೊಬೈಲ್ ನಂಬರನ್ನು ನೀವು ಎಂಟ್ರಿ ಮಾಡಿ ಫ್ರೆಂಡ್ಸ್. ಈಗ ನನ್ನ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಒ ಟಿ ಪಿ ಬರುತ್ತೆ, ಒ ಟಿ ಪಿಯನ್ನು ಎಂಟ್ರಿ ಮಾಡಿ ಫ್ರೆಂಡ್ಸ್. ನೀವು ದಯಮಾಡಿ ಯಾರ್ಯಾರು ಸ್ಟೂಡೆಂಟ್ಸ್ಗಳಿದ್ದಾರೋ ಅವಕಾಶಗಳನ್ನು ಕಳ್ಕೊಳ್ಬೇಡಿ. ಸ್ಕಾಲರ್ಶಿಪ್ಪು ಬರುತ್ತೆ ಬಿಡುತ್ತೋ ಅದು ಸೆಕೆಂಡರಿ, ನೀವು ಅದು ಯೋಚನೆ ಮಾಡಬೇಡಿ. ಅಪ್ಲಿಕೇಶನ್ಸನ್ನು ಹಾಕಿ ನಿಮ್ಮ ಎಜುಕೇಷನ್ಸ್ಗೆ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಈ ಥರ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ ವೆರಿಫೈ ಬಟನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆಗ ಇಲ್ಲಿ O T P verified successful ಅಂತ ಬರುತ್ತೆ. ಈಗ ನಿಮ್ಮ ಆಧಾರ್ ಕಾರ್ಡ್ ಅಥೆಂಟಿಕೇಷನನ್ನು ಮಾಡಬೇಕು. ಆಧಾರ್ ನಂಬರನ್ನು ಎಂಟ್ರಿ ಮಾಡಿ ಫ್ರೆಂಡ್ಸ್. ಇಲ್ಲಿ ನೀವು ಯಾವುದೇ ರೀತಿಯ ಏನಾದರೂ ಸಮಸ್ಯೆಗಳಿದ್ದರೆ ನಮಗೆ ಇನ್ಬಾಕ್ಸ್ಗೆ ಮೆಸೇಜ್ ಹಾಕಿ, ನಾವು ಆದಷ್ಟು ಮಟ್ಟಿಗೆ ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾಯಿದ್ದೀವಿ ಫ್ರೆಂಡ್ಸ್. ಯಾವುದೇ ಕ್ವಶನ್ಸ್ಗಳಿಗೆ ನಾನು ಕೊಡ್ದಂಗಿಲ್ಲ, ಪ್ರತಿಯೊಂದು ಕ್ವಶನ್ಸು ಫ್ರೀ ಆದಮೇಲೆ ಆದರೂ ನಾನು ಅಟೆಂಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಆಧಾರ್ ಕಾರ್ಡ್ ನಂಬರನ್ನು ನಾನೀಗ ಎಂಟ್ರಿ ಮಾಡ್ತಿದ್ದೀನಿ. ಸಿಂಪಲ್ ಈಸಿ ಮೂರು ಸ್ಟೆಪ್ ಇದೆ, ನೀವು ಮಾಡಿ. ಆದರೆ ಒಂದು ನೆನಪಿರಲಿ ಫ್ರೆಂಡ್ಸ್, ಇದೇ ಫೈನಲ್ ಆಗಲ್ಲ. ನೀವು ಕಾಲೇಜಿಗೆ ಹೋಗಿ ಮತ್ತೆ ನೀವು ಇನ್ಸ್ಟಿಟ್ಯೂಷನ್ಸ್ ಲಾಗಿನ್ಸನ್ನು ಮಾಡಿ ಪ್ಲೇಸ್ಟೋರಿಗೆ ಹೋಗಿ ಫಸ್ಟು ಫೇಸ್ ಅಥೆಂಟಿಕೇಷನನ್ನು ಮಾಡಬೇಕು. N S C N S P app ಅಂತ ಬರುತ್ತೆ, ಪ್ಲೇಸ್ಟೋರಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ತಕ್ಕಂಥ ಮೊಬೈಲಿಗೆ ಒ ಟಿ ಪಿ ಬರ್ತಾಯಿದೆ. ಒ ಟಿ ಪಿ ಬಂದ ಮೇಲೆ ನೀವು ಕ್ಯಾಪ್ಚರ್ ಬಟನನ್ನು ಹಾಕಿ ವೆರಿಫೈ ಕೊಡಿ. ಇಲ್ಲಿ ನಿಮ್ಮ ಮದರ್ ನೇಮು, ಫಾದರ್ ನೇಮು ಮತ್ತು ಮೇಲ್ I D ಇಲ್ಲಿ ಕ್ಯಾಪ್ಚರನ್ನು ಹಾಕಿ. ನಾನೀಗ ಒಂದು ಸುಮ್ಮನೆ ಡೆಮೋ ಆಗಿರೋದ್ರಿಂದ ನಿಮ್ಗೆ ಯಾವ ರೀತಿ ಫಿಲ್ ಮಾಡಬೇಕು ಅನ್ನೋದನ್ನು ತೋರಿಸೋದ್ರಿಂದ ನಾನು ಈ ರೀತಿ ಫಿಲ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ ಫ್ರೆಂಡ್ಸ್. ನಿಮಗೆ ಇದೇ ರೀತಿ ಹೊಸ ಮಾಹಿತಿಗಳನ್ನು ನಾವು ತಿಳಿಸ್ಕೊಡ್ತಾ ಇದ್ದೀವಿ. ನಮ್ಮದು ಗ್ರಾಮವನ್ ಕೇಂದ್ರ ಮತ್ತು ಸಿ ಎಸ್ ಸಿ ಸೆಂಟರ್ ಇರೋದ್ರಿಂದ ನಿಮಗೆ ಯಾವುದೇ ರೀತಿ ಮಾಹಿತಿಗಳನ್ನು ನಾವು ತಿಳಿಸ್ತಲೇ ಇರ್ತೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮದು ಓ ಟಿ ಆರ್ ನಂಬರ್ ಅಂತಕ್ಕಂಥದ್ದು ಬಂತು. ಆರ್ ನಂಬರ್ ಇದು ಬಂದ ಮೇಲೆ ನಿಮ್ಮದು ಸ್ಟೆಪ್ಪು ಮುಗೀತು. ಈ ಸ್ಟೆಪ್ಪು ಬಂದ ತಕ್ಷಣ ನೀವು ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಎನ್ ಎಸ್ ಪಿ ಅಂತಕ್ಕಂಥದ್ದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ಎನ್ ಎಸ್ ಪಿ ಕ್ಲಿಕ್ ಮಾಡಿಕೊಂಡು ಎನ್ ಎಸ್ ಪಿ ಪ್ಲೇಸ್ಟೋರನ್ನು ಇನ್ಸ್ಟಾಲ್ ಮಾಡಿಕೊಂಡು ಆಗ ನಿಮ್ಮದು ಫೇಸ್ ಅಥೆಂಟಿಕೇಷನ್ ಇಲ್ಲಿ ಬಂದಿದೆಯಲ್ಲ ಆ ನಂಬರನ್ನು ಹಾಕಿ, ನಿಮ್ಮದು ಮೊಬೈಲಿಗೆ ಬಂದಿರತಕ್ಕಂಥ ನಿಮ್ದು ಯಾವ ನಂಬರ್ ಇದೆ ಆ ಮೊಬೈಲ್ ನಂಬರೆಲ್ಲ ಹಾಕಿ ಫೇಸ್ ಅಥೆಂಟಿಕೇಷನನ್ನು ಹಾಕಿದ ಮೇಲೆ ನಿಮ್ಮದು ಪ್ರೊಸೀಜರು ಮುಗಿಯುತ್ತೆ ಫ್ರೆಂಡ್ಸ್. ನಾವು ವಿಡಿಯೋದ ಪ್ರಾರಂಭದಲ್ಲಿ ನಿಮಗೆ ಯಾವ ರೀತಿ ಪ್ಲೇಸ್ಟೋರಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡು ಕಂಟಿನ್ಯೂ ಮಾಡೋದು ಅನ್ನೋದನ್ನು ನಿಮಗೆ ಮೊಬೈಲಿಗೆ ಕಳಿಸಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ನೀವು ಮಾಡ್ಕೊಳ್ಳಿ. ನಮ್ಮ ಒಂದು ಕನಕ ಯೂಟ್ಯೂಬ್ ಚಾನಲನ್ನು ಮತ್ತೆ ಹೇಳ್ತಿದ್ದೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಮಾಹಿತಿಯನ್ನು ಇನ್ನೊಬ್ಬ ಫ್ರೆಂಡ್ಸಿಗೆ ಅಂದ್ಕೊಳ್ಳಿ.